ಜಗತ್ತು ಇವತ್ತಿಗೆ ತಂತ್ರಜ್ಞಾನದಲ್ಲಿ ಅದೆಷ್ಟೇ ಮುಂದುವರಿದಿದ್ದರೂ ಕೂಡ ಮಾನವನ ಬುದ್ಧಿಶಕ್ತಿ ಅಂತರಿಕ್ಷದ ಚಲನವಲನಗಳ ಮೇಲೆ ನಿಗಾ ಇಡುವಷ್ಟು, ಚಂದ್ರನ ಮೇಲೆ ಕಾಲಿಡುವಷ್ಟು ಪ್ರಗತಿ ಹೊಂದಿದ್ದರೂ ಕೂಡ ಭೂಮಿಯ ಮೇಲೆಯೇ ಹಾಗೆ ಸಮುದ್ರದ ಅಂತರಾಳದಲ್ಲಿ ನಡೆಯೋ ಹಲವಾರು ಭಯಾನಕ ರಹಸ್ಯಗಳ ಕಾರಣಗಳನ್ನು ತಿಳಿಯುವುದರಲ್ಲಿ ವಿಫಲನಾಗಿದ್ದಾನೆ. ಅಂತಹ ಪ್ರಪಂಚದ ಚರಿತ್ರೆಯಲ್ಲಿ ದಾಖಲಾಗಿರುವ ಮತ್ತು ದಾಖಲಾಗುತ್ತಿರುವ ಅತಿ ಭಯಾನಕ ಜಾಗವಾದ ಬರ್ಮುಡಾ ಟ್ರಯಾಂಗಲಿನ ಅತಿ ನಿಗೂಢ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ದಕ್ಷಿಣ ಫ್ಲೋರಿಡಾದಿಂದ ಬಹಾಮಾ ಮತ್ತು ಪ್ಯೂರ್ಟೋರಿಕಾ ದೇಶಗಳನ್ನು ಬಳಸಿ ಬರ್ಮುಡಾ ದ್ವೀಪದವರೆಗಿರುವ ಅಟ್ಲಾಂಟಿಕ್ ಸಾಗರದಲ್ಲಿನ ತ್ರಿಕೋನಾಕಾರದ ಜಲಪ್ರದೇಶವೇ ಬರ್ಮುಡಾ ಟ್ರಯಾಂಗಲ್. ಈ ಜಲಪ್ರದೇಶ ಇಂದಿಗೆ ಜಗತ್ತಿನ ಅತ್ಯಂತ ವಿವರಣಾತೀತ ರಹಸ್ಯಗಳ ತವರು ಮನೆಯಾಗಿದೆ. ಇಲ್ಲಿ ಈಚೆಗೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೈದರಿಂದ ಈಚೆಗೆ ಕನಿಷ್ಠ ನೂರು ವಿಮಾನಗಳು, ಹಡಗುಗಳು ಸರ್ಕಾರಿ ದಾಖಲೆಗಳ ಪ್ರಕಾರವೇ ಯಾವ ಸುಳಿವುಗಳನ್ನು ಉಳಿಸದೆ ಅಕ್ಷರಶಃ ಅಂತರ್ಧಾನವಾಗಿ ಹೋಗಿವೆ. ಈ ಇಪ್ಪತ್ತಾರು ವರ್ಷಗಳ ಕಾಲಾವಧಿಯಲ್ಲಿ ಇವುಗಳಲ್ಲಿ ಯಾನ ಮಾಡುತ್ತಿದ್ದ ಕನಿಷ್ಠ ಒಂದು ಸಾವಿರ ಜನರ ಮೃತದೇಹಗಳಾಗಲಿ ಅಥವಾ ಅಪಘಾತದ ಕುರುಹುಗಳಾಗಲಿ ಅಲ್ಲವೇ ಅಪಘಾತದ ಸನ್ನೆಗಳು ಯಾವುದನ್ನೂ ಉಳಿಸದೆ ನಾವರಿಯದ ಎಲ್ಲಿಗೋ ನಿರ್ಗಮಿಸಿದ್ದಾರೆ. ಇವರು ಪ್ರಯಾಣ ಮಾಡುತ್ತಿದ್ದ ನೌಕೆಗಳಾಗಲಿ, ವಿಮಾನಗಳಾಗಲಿ ಅಥವಾ ಅವುಗಳ ಅವಶೇಷಗಳಾಗಲಿ ಈವರೆಗೂ ದೊರೆತಿಲ್ಲ. ಅನೇಕ ವಿಮಾನಗಳು ಹೊರಟ ಅಥವಾ ಇಳಿಯುವ ವಿಮಾನ ನಿಲ್ದಾಣದ ಜೊತೆಗೆ ಸಹಜ ಸಂಪರ್ಕವನ್ನು ಇಟ್ಟುಕೊಂಡಿರುವಾಗಲೇ ತಾವು ಮಾಯವಾಗುವ ಕೊನೆಯ ಗಳಿಗೆಯವರೆಗೂ ಸಂಭಾಷಣೆಯಲ್ಲೇ ಇದ್ದು ಹಠಾತ್ತನೆ ಮಾಯವಾಗಿವೆ. ಇದರಲ್ಲಿ ಹಲವರು ತಾವು ಮಾಯವಾಗುವ ಮುನ್ನ ತಮ್ಮ ಉಪಕರಣಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲವೆಂದು, ಕಾಂಪಾಸ್ನ ಮುಳ್ಳು ಗಡಿಯಾರದಂತೆ ಗಿರಿಗಿರಿ ತಿರುಗುತ್ತಿದೆ ಎಂದು, ಅಥವಾ ಆಕಾಶ ಹಳದಿಯಾಗುತ್ತಿದೆ ಎಂದು, ಇಲ್ಲವೇ ಸಮುದ್ರ ಅಸಹಜವಾಗಿದೆ ಎಂದು ಈ ಅಲ್ಪ ವಿವರಣೆಗಳನ್ನು ರೇಡಿಯೋ ಸಂಕೇತಗಳಲ್ಲಿ ಕಳಿಸಿ ನಾಪತ್ತೆಯಾಗಿದ್ದಾರೆ. ಅಸಂಖ್ಯಾತ ವಿಮಾನಗಳು ಪ್ರಯಾಣಿಕರೊಡನೆ ನೌಕಾದಳದ ತನಿಖಾ ಮಂಡಳಿಗಳು ಹೇಳುವ ಹಾಗೆ ಆಕಾಶದ ಯಾವುದೋ ಅದೃಶ್ಯ ಸುರಂಗದೊಳಗೆ ಹೊಕ್ಕಂತೆ ಮಾಯವಾಗಿವೆ. ಅನೇಕ ದೋಣಿಗಳು, ದೊಡ್ಡ ದೊಡ್ಡ ಹಡಗುಗಳು ಸುಳಿವುಗಳನ್ನು ನೀಡದೆ ಮಾಯವಾಗಿ ಹೋಗಿವೆ. ಮೈರನ್ ಸಲ್ಫರ್ ಕ್ವೀನ್ ಎನ್ನುವ ನಾನ್ನೂರೈವತ್ತಡಿ ಉದ್ದದ ಹಡಗು ಮತ್ತು ಯು ಎಸ್ ಎಸ್ ಸೈಕ್ಲೋಪ್ಸ್ ಎನ್ನುವ ಮುನ್ನೂರ ತೊಂಬತ್ತು ಜನರಿದ್ದ ಹತ್ತೊಂಬತ್ತು ಸಾವಿರ ಟನ್ ತೂಕದ ಹಡಗು ಕೂಡ ಈ ನಾಪತ್ತೆಯ ಪಟ್ಟಿಯಲ್ಲಿದ್ದರೆ, ಇನ್ನು ಕೆಲವು ಪ್ರಯಾಣಿಕರಷ್ಟು ಜನ ಮಾಯವಾಗಿದ್ದ ಅನಾಥ ಹಡಗುಗಳು ಸಾಗರದಲ್ಲಿ ತೇಲುತ್ತಿದ್ದ ಉದಾಹರಣೆಗಳು ಕೂಡ ಇವೆ. ಅದರಲ್ಲೂ ಈ ಎಲ್ಲ ಹಡಗುಗಳಲ್ಲಿ ಮನುಷ್ಯನನ್ನ ಹೊರತುಪಡಿಸಿ ಮೂಕ ಪ್ರಾಣಿಗಳೆಲ್ಲ ಉಳಿದಿರುವುದು ವಿಶೇಷ ವಿಚಾರ.
ಬರ್ಮುಡಾ ಟ್ರಯಾಂಗಲಿನ ಅದೃಶ್ಯ ಪ್ರಕರಣಗಳ ಬಗ್ಗೆ ಅನೇಕರು ಅನೇಕ ತರಹದ ಸಿದ್ಧಾಂತಗಳನ್ನು, ವಿವಿಧ ವಿವರಣೆಗಳನ್ನು ನೀಡಿದ್ದಾರೆ. ಇದ್ದಕ್ಕಿದ್ದಂತೆ ಸಾಗರದ ಅಡಿಯಿಂದ ಏಳುವ ಟೈಡಲ್ ಅಲೆಗಳು ಹಡಗುಗಳ ನಾಶಕ್ಕೆ ಕಾರಣವಾಗಿರಬಹುದು, ಅಥವಾ ಸಮುದ್ರದ ರಾಕ್ಷಸ ಪ್ರಾಣಿಗಳಿಂದ, ಅಥವಾ ಅತಿಯಾದ ಗುರುತ್ವಾಕರ್ಷಣಾ ಶಕ್ತಿ ಇಲ್ಲವೇ ಅಸಾಧಾರಣ ವಿದ್ಯುದಯಸ್ಕಾಂತ ವಲಯದಿಂದ ಆಗಿರಬಹುದು. ಹೀಗೆ ಅನೇಕ ವಿವರಣೆಗಳಿಂದ ಈ ಸಮುದ್ರದ ವಿದ್ಯಮಾನವನ್ನು ವಿವರಿಸಲು ಪ್ರಯತ್ನಿಸಿದ್ದಾರೆ. ಇನ್ನು ಮುಂದುವರಿದು ಇದು ಆಕಾಶದ ಯುಎಫ್ಒಗಳು ಅಥವಾ ಸಮುದ್ರ ಲೋಕದ ಯುಎಫ್ಒಗಳು ಭೂಲೋಕದ ಜನರನ್ನ ತಮ್ಮ ಸಂಶೋಧನೆಗಳಿಗೆ ಪ್ರಯೋಗ ಪಶುಗಳನ್ನಾಗಿ ಉಪಯೋಗಿಸಲು ಒಯ್ಯುತ್ತಿದ್ದಾರೆಂಬ ವಿವರಣೆಗಳು ಕೂಡ ಇವೆ. ಹಾಗೆ ಇನ್ನು ಕೆಲವರು ಬರ್ಮುಡಾದ ರಹಸ್ಯಮಯತೆಯನ್ನು ಸಂಪೂರ್ಣ ನಿರಾಕರಿಸಿ ಆ ಜಲಪ್ರದೇಶದಲ್ಲಿ ಅತಿ ಹೆಚ್ಚಿನ ವಾಹನಗಳ ಓಡಾಟ, ಸರಕು ಸಾಗಣೆ ಇರುವುದರಿಂದ ಎಲ್ಲ ಕಡೆ ಆಗುವಷ್ಟೇ ಅಪಘಾತಗಳು ಅಲ್ಲಿ ಸಂಭವಿಸುತ್ತವೆ, ಅದರಲ್ಲೇನೂ ವಿಶೇಷವಿಲ್ಲ ಎಂಬ ವಿವರಣೆಗಳನ್ನು ಕೂಡ ನೀಡಿದ್ದಾರೆ. ಆದರೆ ಅಂಕಿ ಅಂಶಗಳನ್ನು ಪರಿಶೀಲಿಸಿದರೆ ಉಳಿದೆಲ್ಲ ಕಡೆಗಳಿಗಿಂತ ಅನೇಕ ಪಟ್ಟು ಹೆಚ್ಚು ಸಂಭವಿಸಿರುವ ಜಾಗ ಬರ್ಮುಡಾ ಟ್ರಯಾಂಗಲ್. ಬರ್ಮುಡಾ ಟ್ರಯಾಂಗಲ್ ಅಥವಾ ಡೆವಿಲ್ಸ್ ಟ್ರಯಾಂಗಲ್ನ ಭಯಾನಕತೆಯ ಬಗೆಗೆ ಇರುವ ಹಲವಾರು ಪ್ರಕರಣಗಳಲ್ಲಿ ಒಂದನ್ನು ನಾನಿಲ್ಲಿ ನಿಮಗೆ ಹೇಳಬಹುದು. ಫ್ಲೈಟ್ ನೈನ್ಟೀನ್ ಪ್ರಕರಣ. ಬರ್ಮುಡಾ ಟ್ರಯಾಂಗಲ್ನ ಕಾಣದ ಕೈಗಳ ಕಾರ್ಯಗಳ ಬಗ್ಗೆ ಸಾಬೀತುಪಡಿಸಿದ ಪ್ರಕರಣ ಇದು. ಈ ಪ್ರಕರಣದಿಂದಲೇ ಈ ಜಲಪ್ರದೇಶಕ್ಕೆ Bermuda Triangle, Devil's Triangle, Triangle of Death, Atlantic ಸಾಗರದ ರುದ್ರಭೂಮಿ ಎಂಬ ಹೆಸರುಗಳು ಬಂದಿವೆ. ಸಾವಿರದ ಒಂಬೈನೂರ ನಲವತ್ತೈದರ ಡಿಸೆಂಬರ್ ಐದನೇ ತಾರೀಕು ಎರಡನೇ ಮಹಾಯುದ್ಧ ಮುಗಿದಿದ್ದರೂ ಅದರ ಕರಾಳ ನೆನಪಿನ್ನೂ ಹಸಿಯಾಗಿ ಇದ್ದುದರಿಂದ ಮಿತ್ರ ರಾಷ್ಟ್ರಗಳು ಸಮರಾಭ್ಯಾಸ ನಡೆಸ್ತಲೇ ಇರ್ತವೆ. ಅಮೆರಿಕದ ಪೋರ್ಟ್ ಲ್ಯಾಡರ್ಡೇಲ್ ಅಭ್ಯಾಸ ಶಿಬಿರದಲ್ಲಿ ಫ್ಲೈಟ್ ನೈನ್ಟೀನ್ ಹೆಸರಿನ ಐದು T B M three Avenger ವಿಮಾನಗಳ ಸ್ಕ್ವಾಡ್ರನ್ ತನ್ನ ನಿತ್ಯದ ಕಾರ್ಯಾಚರಣೆ ನಡೆಸಲು ತಯಾರಾಗಿ ನಿಂತಿರುತ್ತೆ. ಸುಮಾರು ಐನೂರು ಮೈಲಿ ದೂರ ಹಾರಿ ಬಿಕಿನಿ ದ್ವೀಪಗಳಲ್ಲಿ ಬಾಂಬು ಎಸೆಯುವ ಕಸರತ್ತು ನಡೆಸಿ ವಾಪಸ್ಸಾಗುವುದು ಈ ಗುಂಪಿನ ಉದ್ದೇಶವಾಗಿರುತ್ತೆ. ತಾಂತ್ರಿಕವಾಗಿ ಅತ್ಯಂತ ಸುಸಜ್ಜಿತವಾಗಿದ್ದ ವಿಮಾನಗಳಿಗೆ ಅಷ್ಟೇ ನೈಪುಣ್ಯತೆ ಹೊಂದಿದ್ದ ಪೈಲಟ್ಗಳು ಚಾಲಕರಾಗಿರ್ತಾರೆ. ಪ್ರತಿ ವಿಮಾನದಲ್ಲಿ ಒಬ್ಬ ಕ್ಯಾಪ್ಟನ್ ಹಾಗೂ ಇಬ್ಬರು ಸಹಾಯಕರಿರ್ತಾರೆ. ಈ ಕಾರ್ಯಾಚರಣೆಯ ಮುಂದಾಳತ್ವವನ್ನು ಲೆಫ್ಟಿನೆಂಟ್ ಚಾರ್ಲ್ಸ್ ಟೈಲರ್ ವಹಿಸಿಕೊಂಡಿರ್ತಾರೆ. ಎರಡು ಗಂಟೆಗಳ ಅಭ್ಯಾಸಾವಧಿಗೆ ಬೇಕಾದ ಇಂಧನ, ಮದ್ದುಗುಂಡುಗಳೊಂದಿಗೆ ವಿಮಾನಗಳು ಸಜ್ಜಾಗಿ ನಿಲ್ತವೆ. ಹಾಗೆ ಹವಾಮಾನವೂ ಕೂಡ ಅತ್ಯಂತ ಅನುಕೂಲಕರವಾಗಿರುತ್ತೆ. ಮಧ್ಯಾಹ್ನ ಎರಡು ಗಂಟೆಗೆ ಎಲ್ಲವೂ ಸುಸೂತ್ರವಾಗಿದೆ ಎಂಬ ಸಂಕೇತಗಳನ್ನು ಕೊಟ್ಟು ಫ್ಲೈಟ್ ನೈನ್ಟೀನ್ರ ಐದು ವಿಮಾನಗಳು ಆಗಸಕ್ಕೇರ್ತವೆ. ಒಂದು ಗಂಟೆ ಸಮರಾಭ್ಯಾಸ ನಡೆಸಿ ಮೂರು ಹದಿನೈದಕ್ಕೆ ವಾಪಸ್ಸು ಕೂಡ ಹೊರಡ್ತವೆ. ಅಲ್ಲಿಯವರೆಗೂ ಕೂಡ ಎಲ್ಲವೂ ಸರಿಯಾಗಿ ನಡೀತಾ ಇರುತ್ತೆ. ಆದರೆ ಅವುಗಳು ನೆಲಕ್ಕಿಳಿಯುವ ಸಮಯವನ್ನು ಖಾತ್ರಿಗೊಳಿಸುವ ನಿರೀಕ್ಷೆಯಲ್ಲಿದ್ದ ಕಂಟ್ರೋಲ್ ಟವರ್ನಲ್ಲಿದ್ದವರಿಗೆ ಅಚ್ಚರಿಯಾಗುವಂತೆ ಇದ್ದಕ್ಕಿದ್ದಂತೆ ಲೆಫ್ಟಿನೆಂಟ್ ಚಾರ್ಲ್ಸ್ ಟೈಲರ್ ಅಸಂಬದ್ಧವಾಗಿ ಮಾತನಾಡಲಾರಂಭಿಸ್ತಾರೆ.
ನಾವು ದಿಕ್ಕು ತಪ್ಪಿದಂತೆ ಅನಿಸ್ತಾ ಇದೆ, ನೆಲ ಕಾಣುತ್ತಿಲ್ಲ, ಸಮುದ್ರ ಸಹ ವಿಚಿತ್ರವಾಗಿ ಕಾಣಿಸ್ತಾ ಇದೆ ಎಂದು ಹೇಳುತ್ತಲೇ ಸಂಪರ್ಕದಿಂದ ಕಡಿತಗೊಳ್ತಾರೆ. ಆದರೆ ಆ ಐದು ವಿಮಾನಗಳಿಂದಲೂ ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುವುದು ಕಂಟ್ರೋಲ್ ಟವರ್ನವರಿಗೆ ಅಸ್ಪಷ್ಟವಾಗಿ ಕೇಳಿಸ್ತಾ ಇರುತ್ತೆ. ಎಲ್ಲರೂ ತಮ್ಮ ದಿಕ್ಸೂಚಿಗಳು ತಲೆ ಕೆಟ್ಟಂತೆ ವರ್ತಿಸುತ್ತಿರುವುದನ್ನು, ಸಿಕ್ಕಾಪಟ್ಟೆ ಗಾಳಿ ಇರುವುದನ್ನು ಕೂಗಿ ಕೂಗಿ ಹೇಳ್ತಾ ಇರ್ತಾರೆ. ಇಷ್ಟರಲ್ಲಾಗಲೇ ಅಪಾಯದ ಸೂಚನೆಗಳು ಮೇಲಾಧಿಕಾರಿಗಳಿಗೆ ತಿಳಿದಿರುತ್ತೆ. ಯಾರಾದರೂ ಶತ್ರುಪಾಳೆಯದವರು ಕುತಂತ್ರ ನಡೆಸಿರಬಹುದಾ ಎಂದು ಚಿಂತಿಸಲಾಗುತ್ತೆ. ನಂತರ ತುರ್ತು ಸನ್ನಿವೇಶವನ್ನು ನಿಭಾಯಿಸಲೆಂದೇ ಇದ್ದ ಮಾರ್ಟಿನ್ ಮರೈನರ್ ಎಂಬ ವಿಮಾನಕ್ಕೆ ಸಹಾಯ ಮಾಡಲು ಅಪ್ಪಣೆ ನೀಡಲಾಗುತ್ತೆ. ನೀರಿನ ಮೇಲೂ ತೇಲಬಲ್ಲ ಎರಡು ಇಂಜಿನುಗಳ ಈ ವಿಮಾನ ಹದಿಮೂರು ಜನರ ವಿಶೇಷ ರಕ್ಷಣಾ ದಳದ ಸಿಬ್ಬಂದಿಯೊಂದಿಗೆ ಫ್ಲೈಟ್ ನೈನ್ಟೀನ್ರ ತಪಾಸಣೆಗೆ ಹೊರಟೇ ಬಿಡುತ್ತೆ. ಫ್ಲೈಟ್ ನೈನ್ಟೀನ್ರಿಂದ ಕಡಿತಗೊಂಡಿದ್ದ ಸಂಪರ್ಕ ನಾಲ್ಕು ಗಂಟೆಗೆ ಮತ್ತೆ ಸಿಕ್ಕಿದಾಗ ವಿಮಾನದಲ್ಲಿದ್ದ ಕ್ಯಾಪ್ಟನ್ ಸ್ಟೀಫರ್ ನಾವು ಯಾವುದೋ ಬಿಳಿಯ ಸಮುದ್ರ ಹೊಕ್ಕಂತೆ ಕಾಣುತ್ತಿದೆ ಎಂದು ಅಸ್ಪಷ್ಟವಾಗಿ ತಿಳಿಸುವಾಗಲೇ ಪುನಃ ಸಂಪರ್ಕ ಕಡಿತಗೊಳ್ಳುತ್ತೆ. ಮಾರ್ಟಿನ್ ಮರೈನರ್ ವಿಮಾನ ಫ್ಲೈಟ್ ನೈನ್ಟೀನ್ ಸ್ಕ್ವಾಡ್ರನ್ನಿಗೆ ಹುಡುಕಾಟ ಆರಂಭಿಸಿ ಸುಮಾರು ಆರು ಸಾವಿರ ಅಡಿ ಎತ್ತರ ತಲುಪಿದ ನಂತರ ಹಠಾತ್ತಾಗಿ ಇಲ್ಲೇಕೋ ಬಿರುಗಾಳಿ ಬೀಸುತ್ತಿದೆ ಎಂಬ ಸಂದೇಶ ಕಂಟ್ರೋಲ್ ಟವರ್ಗೆ ಬರುತ್ತೆ. ಅದೇ ಕೊನೆ. ಸಹಾಯಕ್ಕೆಂದು ಧಾವಿಸಿದ್ದ ಮಾರ್ಟಿನ್ ಮರೈನರ್ ವಿಮಾನ ಕೂಡ ನಾಪತ್ತೆಯಾಗಿ ಹೋಗುತ್ತೆ. ನಂತರ ಐದರ ಬದಲು ಆರು ವಿಮಾನಗಳಿಗಾಗಿ ಹುಡುಕಾಟ ಆರಂಭವಾಗುತ್ತೆ. ಸುಮಾರು ಇನ್ನೂರ ನಲವತ್ತು ವಿಮಾನಗಳು, ಹದಿನೆಂಟು ಯುದ್ಧ ನೌಕೆಗಳು, ಹಲವಾರು ಸಬ್ಮರೈನ್ಗಳು ಒಟ್ಟಿಗೆ ಸೇರಿ ಮುನ್ನೂರ ಎಂಬತ್ತು ಸಾವಿರ ಚದರ ಮೈಲಿಗಳ ಈ ಜಲಪ್ರದೇಶವನ್ನ ಇಂಚಿಂಚು ಬಿಡದೆ ಜಾಲಾಡಿದರೂ ಕೂಡ ಸುಮಾರು ನಾಲ್ಕು ಸಾವಿರದ ನೂರು ಗಂಟೆಗಳ ಅವರ ಎಲ್ಲ ಶ್ರಮವೂ ಯಾವುದೇ ಸಣ್ಣ ಸುಳಿವುಗಳನ್ನು ಕೂಡ ಪತ್ತೆ ಮಾಡಲಾಗದೆ ವ್ಯರ್ಥವಾಗಿ ಹೋಗುತ್ತೆ. ವಾರಗಟ್ಟಲೆ ಸಮುದ್ರದ ತೀರಗಳನ್ನು ಶೋಧಿಸಿದರೂ ಕೂಡ ಯಾವುದೇ ಅವಶೇಷಗಳನ್ನು ಹುಡುಕೋದ್ರಲ್ಲಿ ವಿಫಲರಾಗ್ತಾರೆ. ವಿಮಾನಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದಿರಬಹುದಾ ಅಥವಾ ಹವಾಮಾನ ವೈಪರೀತ್ಯದಿಂದ ಸಾಗರದಲ್ಲಿ ಮುಳುಗಿರಬಹುದಾ ಎಂಬ ಆಲೋಚನೆಗಳಿಗೆ ಯಾವುದೇ ಪುರಾವೆಗಳು ಕೂಡ ದೊರಕುವುದಿಲ್ಲ. ಈ ರೀತಿಯಾಗಿ ಆರು ವಿಮಾನಗಳು ಕೂಡ ನಿಗೂಢವಾಗಿ ಕಣ್ಮರೆಯಾಗಿದ್ದು ಬರ್ಮುಡಾ ಟ್ರಯಾಂಗಲ್ನ ಭಯಾನಕ ನಿಗೂಢತೆಗೆ ಸ್ಪಷ್ಟ ನಿದರ್ಶನವಾಗುತ್ತೆ. ಇದೇ ರೀತಿ ಹಲವಾರು ನಿಗೂಢ ಪ್ರಕರಣಗಳು ಈ ಜಲಪ್ರದೇಶದಲ್ಲಿ ನಡೆದಿವೆ. ಇದಕ್ಕೆ ಕೆಲವರು ಇತ್ತೀಚಿನ ವೈಜ್ಞಾನಿಕ ಸಿದ್ಧಾಂತಗಳು ಹಡಗುಗಳು ಮತ್ತು ವಿಮಾನಗಳ ವಿಲಕ್ಷಣವಾದ ಕಣ್ಮರೆಯು ಸಾಗರದ ತಳದಲ್ಲಿರುವ ಮೀಥೇನ್ ಅನಿಲದ ದೊಡ್ಡ ನಿಕ್ಷೇಪಗಳ ಪರಿಣಾಮವಾಗಿರಬಹುದು ಎಂದು ಹೇಳುತ್ತವೆ. ಮೀಥೇನ್ ಗುಳ್ಳೆಗಳ ಬೃಹತ್ ಸ್ಫೋಟಗಳು ಹಡಗುಗಳ ಮುಳುಗಡೆಗೆ ಕಾರಣವಾಗಿರಬಹುದು. ಹೆಚ್ಚು ಸುಡುವ ಮೀಥೇನ್ ನಂತರ ಗಾಳಿಯಲ್ಲಿ ಏರಿದರೆ ಅದು ವಿಮಾನದ ಇಂಜಿನ್ಗೆ ಬೆಂಕಿ ಹೊತ್ತಿಸಿ ಅದು ಸ್ಫೋಟಗೊಳ್ಳಲು ಮತ್ತು ಕಣ್ಮರೆಯಾಗಲು ಕಾರಣವಾಗಬಹುದು ಎಂದು ಹೇಳುತ್ತವೆ. ಆದರೆ ಯಾವುದಕ್ಕೂ ಸ್ಪಷ್ಟ ಪುರಾವೆಗಳನ್ನು ನೀಡದೆ ಬರ್ಮುಡಾ ಟ್ರಯಾಂಗಲ್ ದಿನದಿಂದ ದಿನಕ್ಕೆ ನಿಗೂಢವಾಗಿ ಹೋಗ್ತಾ ಇರೋದಂತೂ ಸತ್ಯ. ನಮಸ್ಕಾರ.